ವಿಶೇಷವಾಗಿ mangasuli ಮಲ್ಲಯ್ಯನ ಗುಡಿಗೆ, ಅಥಣಿಯಿಂದ mangasuli ಮಲ್ಲಯ್ಯನ ಗುಡಿಗೆ ಒಂದು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಬೈಕ್ ರ್ಯಾಲಿನ ಹಮ್ಮಿಕೊಂಡಿದ್ದೀವಿ. ಯಾಕೆ ಅಲ್ಲೇ ಬೈಕ್ ರ್ಯಾಲಿ ಹಮ್ಮಿಕೊಂಡಿದ್ದೀವಿ ಅಂದರೆ, ಕಳೆದ ವರ್ಷಗಳಿಂದ ನಾವು ನೋಡ್ತಾ ಬಂದಿದ್ದೀವಿ, ಅಲ್ಲಿ ಕನ್ನಡಕ್ಕೆ ಹಿನ್ನಡೆ ಆಗ್ತಾ ಇದೆ. ಕೆಲವು MES ಪುಂಡ್ರು ಅಲ್ಲಿ ಕನ್ನಡಕ್ಕೆ ಅವಮಾನ ಮಾಡ್ತಾ, ಕನ್ನಡವನ್ನು ನಿರ್ಲಕ್ಷ್ಯ ಮಾಡ್ತಾ, ಅಲ್ಲಿ ಮರಾಠಿ ಭಾಷಿಗರಿಗೆ ಹೆಚ್ಚು ಒತ್ತನ್ನು ಕೊಡ್ತಾ, ಮರಾಠಿ ಪ್ರಾಬಲ್ಯವನ್ನು ಮೀರ್ತಕ್ಕಂಥ ನಿರ್ಮಾಣ ನಾವು ನೋಡಿದ್ದೀವಿ. ಯಾಕಂದರೆ ಪ್ರತಿ ವರ್ಷ ಕರ್ನಾಟಕ ರಾಜ್ಯೋತ್ಸವ ಬಂದರೆ ಸಾಕು, ಕನ್ನಡ ದಿನಾಚರಣೆಯನ್ನು ಮಾಡ್ತಿದ್ರು. ಈಗ ಕ್ರಮೇಣ ಇದು ಸ್ವಲ್ಪ ಸ್ವಲ್ಪ ಕಡಿಮೆ ಕಡಿಮೆ ಆಗ್ತಾಯಿದೆ. ನಾವೊಂದು ಈ ವಿಶೇಷವಾದ ಬೈಕ್ ರ್ಯಾಲಿ ಮಾಡೋದ್ರಿಂದ ಇನ್ನೂ ಏನು ಅಲ್ಲಿ 60%ಕ್ಕಿಂತ ಹೆಚ್ಚು ಮರಾಠಿ ಬೋರ್ಡ್ಗಳಿವೆ, ಕನ್ನಡ ಬೋರ್ಡ್ಗಳು ಕಡಿಮೆ ಇವೆ. ಅಂಥ ಬೋರ್ಡ್ಗಳನ್ನು ಕೂಡ ನಾವು ಹಾದಿಲಿ ಹೋಗ್ತಾ ನಮ್ಮ ಬೈಕ್ ರ್ಯಾಲಿ ಜಯ ಕರ್ನಾಟಕ ಸಂಘಟನೆ ಕಣ್ಣಿಗೆ ಬಿದ್ದರೆ ಅಂಥ ಬೋರ್ಡ್ಗಳನ್ನು ನಾವು ತೆರವು ಮಾಡುವಂಥ ಕಾರ್ಯ ಅವತ್ತು ದಿನ ಹಮ್ಮಿಕೊಂಡಿದ್ದೀವಿ. ಅಥಣಿಯ ಸಿದ್ದೇಶ್ವರ ದೇವಸ್ಥಾನ ಪ್ರಾರಂಭಗೊಂಡ ಈ ಒಂದು ರ್ಯಾಲಿ mangasuli ಮಲ್ಲಯ್ಯನ ದೇವಸ್ಥಾನವರೆಗೆ ಹೋಗಿ ಅಲ್ಲಿ mangasuli ಬಸ್ ಸ್ಟ್ಯಾಂಡ್, ಏನೋ ಒಂದು ಬಸ್ ಸ್ಟ್ಯಾಂಡ್ ಇದೆ, ಆ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಕನ್ನಡದ ನಾಡು ನುಡಿ ಬಗ್ಗೆ ಒಂದು ಕನ್ನಡವನ್ನು ಅಧ್ಯಯನ ಮಾಡಿದ ವಿಶೇಷ ಕವನದ ಒಂದು ಸಂದೇಶವನ್ನು ಕೂಡ ಅಲ್ಲಿ ಒಂದು ಬಿತ್ತೀವಿ. ಯಾಕಂದರೆ ಆ ಊರಿನ ಜನರಿಗೆ ಗೊತ್ತಾಗಬೇಕು, ಕರ್ನಾಟಕ ನಾವು ಕನ್ನಡ ನಾಡಿದ್ದೀವಿ, ಕನ್ನಡ ಭಾಷೆಯನ್ನು ಅವಶ್ಯಕವಾಗಿ ಬಳಸಬೇಕು, ಮಾತಾಡಬೇಕು ಅನ್ನೋ ಅವರ ಮನಸ್ಸಿನಲ್ಲಿ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಕೂಡ ಕರ್ನಾಟಕದ ರಾಜ್ಯೋತ್ಸವ ನಿಮಿತ್ತವಾಗಿ ಒಂದು ಬೈಕ್ ರ್ಯಾಲಿಯನ್ನು ಒಂದು ನಮ್ಮ ಮಂಗಸೂಳಿವರೆಗೆ ಹಮ್ಮಿಕೊಂಡಿದ್ದೀವಿ. ಅಲ್ಲಿ ಏನು mangasuli ಊರಾಗ ಕೂಡ ಮರಾಠಿ ಬೋರ್ಡ್ಗಳಿವೆ ಸಾಕಷ್ಟು. ಇನ್ನಾದರೂ ಅಲ್ಲಿ ತಾಲೂಕು ಆಡಳಿತ ಆಗಲಿ, ಗ್ರಾಮ ಪಂಚಾಯತಿ ಆಗಲಿ ಆ ಬೋರ್ಡ್ಗಳನ್ನು ತೆಗೆಸಲು ಕೈ ಹಾಕಿಲ್ಲ. ದಯವಿಟ್ಟು ನಾವು ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ಅವರಿಗೆ ಎಚ್ಚರಿಕೆ ಕೊಡ್ತೀವಿ. ಆವತ್ತು ಏನು ಆ ಬೋರ್ಡ್ಗಳಿವೆ ಈಗಾಗಲೇ ತೆಗೆಸ್ರಿ, ಇಲ್ಲಾಕಂದ್ರೆ ಅವತ್ತು ನಾವು ನಮ್ಮ ಸಂಘಟನೆ ಮುಖಾಂತರ ಆ ಬೋರ್ಡ್ಗಳನ್ನು ತೆರವು ಮಾಡಲು ನಾವು ಹೋಗ್ತೀವಿ. ಅದಕ್ಕೆ ನೀವು ತಾಲೂಕು ಆಡಳಿತ ಮತ್ತು ಅಲ್ಲಿ ಸ್ಥಳೀಯ ಪಂಚಾಯಿತಿಯವರು ಕೂಡಿಕೊಂಡು ಏನು ಮಂಗಸೂಳಿಯಾಗ ಮರಾಠಿ ಬೋರ್ಡ್ಗಳವಲ್ಲ, ಆ ಥರ ತೆರವು ಮಾಡುವ ಕಾರ್ಯವನ್ನು ಮಾಡಿ ಅಂತ ಇವತ್ತೇ ನಾವೊಂದು ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಕರ್ನಾಟಕದಲ್ಲಿ ಕನ್ನಡಕ್ಕೆ ಮಾನ್ಯತೆ ಇರಬೇಕು, ಕನ್ನಡ ಬಳಕೆ ಹೆಚ್ಚಾಗಬೇಕು, ಕನ್ನಡ ಬೋರ್ಡ್ಗಳೇ ಇರಬೇಕು ಅನ್ನೋ ಒಂದು ನಮ್ಮದೊಂದು ಆಂದೋಲನವನ್ನು ಇವತ್ತು ಜಯ ಕರ್ನಾಟಕ ಸಂಘಟನೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಏನು ಈ ಜಯ ಕರ್ನಾಟಕ ಸಂಘಟನೆಯ ಬೈಕ್ ರ್ಯಾಲಿಗೆ ನಿಮ್ಮ ಪತ್ರಿಕಾ ಮಿತ್ರರು ಕೂಡ ಒಂದು ತುಂಬ ಅವಶ್ಯಕತೆ ಇದೆ. ಈ ಪ್ರಸಾರವನ್ನು ಎಲ್ಲ ರಾಜ್ಯ ತುಂಬ ಮಾಡಿ ಅಂತ ನಿಮಗೆ ಹೇಳಿಸುತ್ತಾ ನನಗೆ ಮಾತನಾಡಿ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರೂ ವಂದಿಸ್ತಾ ನನ್ನ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.